ಶನಿಯ ಹಸ್ತಾಂಗತದಿಂದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ.
ಶನಿ ರಿಟ್ರೋಗ್ರೇಡಲ್ಲಿದ್ದಾಗ ಸರ್ಕಾರ ಫಾರ್ಮ್ ಆಯಿತು. ಇವಾಗ ಶನಿ ಅಸ್ತಂಗತನಾಗಿದ್ದಾನೆ.
ದಕ್ಷಿಣ ಭಾರತಕ್ಕೆ ಕಾದಿದೆಯಂತೆ ಮೂವತ್ತೈದು ದಿನಗಳ ದೊಡ್ಡ ವಿಪತ್ತು.
ಯಾವಾಗ ಯುದ್ಧ ಭೀತಿ ಜಾಸ್ತಿ ಆಗುತ್ತೋ, ಯಾವಾಗ ಈ ಒಂದು ನ್ಯಾಚುರಲ್ ಕೆಲಾಮಿಟೀಸ್ ಆಗ್ತಾವೋ, ಆವಾಗ ಏನಾಗುತ್ತೆ, ಆರ್ಥಿಕತೆ ಮೇಲೆ ತುಂಬ ಎಫೆಕ್ಟ್ ಬೀಳುತ್ತೆ.
ಯಾರ್ಯಾರಿಗೆ ಕಾದಿದೆ ಈ ಮೂವತ್ತೈದು ದಿನಗಳ ಗಂಡಾಂತರ? ಸನ್ಯಾಸಿಗಳೇ, ರಾಜಕಾರಣಿಗಳೇ, ಡೇಂಜರ್ ಡೇಂಜರ್ ಡೇಂಜರ್. ಮುಂದಿನ ದಿನಗಳ ಭವಿಷ್ಯವಾಣಿ ಹೇಗಿರುತ್ತೆ ಗೊತ್ತಾ? ಶ್ರೀ ಶ್ರೀ ಕಿರಣ್ ಕುಮಾರ್ ಗುರೂಜಿಯ ಮಹಾಕಾಲಜ್ಞಾನ ವೀಕ್ಷಿಸಿ ಇಂದು ರಾತ್ರಿ ಹತ್ತಕ್ಕೆ.